ಏನಾಗಿದೆ? ಸುಧಾರಣೆ ಆಗ್ತಾ ಇದೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಾನು ಡಾಕ್ಟರ್ ಕೇಳಿದೆ, ಸುಧಾರಣೆ ಆಗಿದೆ ಅಂತಂದ್ರು. ಅಲ್ಲಿ ಡಾಕ್ಟರ್ಗೆ ಸತ್ಯನಾರಾಯಣ ಅಂತೇಳಿ ಡಾಕ್ಟರ್ ಇದ್ದಾರೆ, ಅವ್ರನ್ನ ಕೇಳಿದೆ. ಅವ್ರು ಹೇಳಿದ್ರು ಈಗ ಸುಧಾರಣೆ ಆಗಿದೆ, ಇನ್ನು ಎರಡು ಮೂರು ದಿನದಲ್ಲಿ ಡಿಸ್ಚಾರ್ಜ್ ಆಗ್ಬೋದು ಅಂತ ಹೇಳ್ತಾ ಇದ್ರು.
ಸರ್, ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ಬ್ಯಾನ್ ಮಾಡೋ ವಿಚಾರದಲ್ಲಿ ತಮಗೆ ಪತ್ರ ಬರೆದಿದ್ರು.
ಒಬ್ಬ
ಪ್ರಿಯಾಂಕ್ ಖರ್ಗೆ ಬರ್ದಿರೋದು ನಿಜ. ಅವರು ಬೀಚ್ ಆರ್ ಎಸ್ ಎಸ್ನವರು ಸರ್ಕಾರಿ ಜಾಗಗಳನ್ನು ಬಳಸ್ಕೋತಾರೆ, ಅದನ್ನು ನೀವು ತಮಿಳ್ನಾಡಿನಲ್ಲಿ ಸರ್ಕಾರ ಏನು ಮಾಡಿದೆ ಆ ಥರ ಮಾಡಿ ಅಂತ ಬರೆದಿದ್ದಾರೆ. ನಾನು ಚೀಫ್ ಸೆಕ್ರೆಟರಿಗೆ ಪರಿಶೀಲನೆ ಮಾಡಿ ತಮಿಳ್ನಾಡಿನಲ್ಲಿ ಏನು ಮಾಡಿದ್ದಾರೆ ನೋಡಿ ಅಂತ ಹೇಳಿದ್ದೀನಿ.
ಸರ್, ರಾಜ್ಯದಲ್ಲಿ ಬದಲಾವಣೆಗಳಾಗಬೇಕಾದ್ರೆ ಶಾಸಕರ ಸಂಖ್ಯೆನೇ ಬೇಕಾಗಿಲ್ಲ, ಹೈಕಮಾಂಡ್ ಮಾತ್ರ ಹೇಳಿದ್ದೆ ಆಗುತ್ತೆ ಅಂತ ಡಿ ಕೆ she ಅವರು ಹೇಳಿರುವಂಥದ್ದು.
ಹಾಂ, ಯಾರು
ಡಿ ಕೆ she ಅವರು ಹೇಳಿ.
ಅದಕ್ಕೆಲ್ಲ ನಾನು ಉತ್ತರ ಕೊಡಲ್ಲ. See, high command is an high command. See, high command ನಮ್ಮ ಶಾಸಕರ ಅಭಿಪ್ರಾಯ ಮತ್ತು ಹೈಕಮಾಂಡ್ ಎರಡೂ ಬಹಳ ಮುಖ್ಯ. ಈಗ ಶಾಸಕರ ಅಭಿಪ್ರಾಯ ಇಲ್ಲದೇನೆ ಯಾರು ಮುಖ್ಯಮಂತ್ರಿ ಆಗೋಕ್ಕಾಗಲ್ಲ. ಬಹುಮತ ಇದ್ದರೆ ಮಾತ್ರ ಆಗೋದು, ಮತ್ತು ಹೈಕಮಾಂಡ್ನ ಆಶೀರ್ವಾದನೂ ಇರಬೇಕಾಗುತ್ತೆ.
ಸರ್, ನೈಟ್ ಡಿನ್ನರ್ ಪಾರ್ಟಿ ಬಗ್ಗೆ ಬಹಳ ಕುತೂಹಲ.
ಆ
ಡಿನ್ನರ್ ಪಾರ್ಟಿ ಬಗ್ಗೆ ಬಹಳ ಚರ್ಚೆ ಶುರುವಾಗಿದೆ ಅಂತ
ಈಗ ನಾನು ಆಗಾಗ ಊಟ ಕೊಡ್ತಾ ಇರ್ತೀನಿ, ಬಹಳ ದಿನಗಳಿಂದ ಕೊಟ್ಟಿರ್ಲಿಲ್ಲ, ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ ಅಷ್ಟೇ.
ಈ ಊಟ ಸಹ ಸ್ಪೆಷಲ್ ಯಾಕೆ ಭಾಳ,
ಆ
ನಿನ್ನೆಲ್ಲ ಸ್ಪೆಷಲ್ ಊಟ ಸರ್.
ಈ ಊಟದ ಸ್ಪೆಷಲ್ ಭಾಳ ಕೇಳೋರು.
ಊಟ ಸ್ಪೆಷಲ್ ಏನಲ್ಲ, ಮಾಮೂಲಿ ಊಟನೇ. ನಿಮ್ಗೆ ನಿಮ್ಮ ದೃಷ್ಟಿನಲ್ಲಿ ಸ್ಪೆಷಲ್ ಆಗಿ ಕಾಣಿಸುತ್ತೆ, ವಿರೋಧ ಪಕ್ಷದವ್ರ ದೃಷ್ಟಿನಲ್ಲಿ ಸ್ಪೆಷಲ್ ಆಗಿ ಕಾಣಿಸುತ್ತೆ, ಅದು ನಾರ್ಮಲ್ ಆಗೇ ಇರ್ತದೆ.
ಸಂಪುಟ ವಿಸ್ತರಣೆ ಆಗಿರ್ಬೋದು, ಪುನರಚನೆ ಅನ್ನೋ ಮುಂದಿನ ಹಂತದಲ್ಲಿ
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಪುನರ್ರಚನೆಗೂ ಊಟ ಕೊಡೋದಕ್ಕೂ ಸಂಬಂಧ ಇಲ್ಲ.
ಸಾಹೇಬ್ರ ಸಾಹೇಬ್ರ ಡಿ ಕೆ ಶಿವಕುಮಾರ್ ಸರ್ ಒಬ್ರು ಶಾಸಕರಿಗೆ ಏ ಕರಿ ಟೋಪಿ ಶಾಸಕ ಬಾಯಿಲ್ ಅಂತ ಕರೀದು ಎಷ್ಟು ಸೂಕ್ತ ಅಂತ ಸಭೆಯೊಳಗೆ?
ನಾನು ಅದ್ರ ಬಗ್ಗೆ ತಿಳ್ಕೊಳಕ್ ಹೋಗಿಲ್ಲ. Because ಅವರು ಅವ್ ಈಗ ನಿನ್ನೆ ಅವರು ಬೆಂಗಳೂರು ನಡಿಗೆ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಮತ್ತೆ ಲಾಲ್ಬಾಗ್ಗೂ ಹೋಗಿದ್ರು, ಇವರು ಜೆ ಪಿ ಪಾರ್ಕ್ಗೂ ಕೂಡ ಹೋಗಿದ್ರು.
ಮೊನ್ನೆ ಮುನಿರತ್ನ ಅವ್ರಿಗೆ ಆರ್ ಎಸ್ ಎಸ್ ಟೋಪಿ ಹಾಕಿದ್ರು.
ಅಲ್ಲಿ ಗಲಾಟೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಇವರು. ಅವರು ವೇದಿಕೆ ನಿರ್ಮಾಣ ಮಾಡಿದ್ರು, ವೇದಿಕೆಗೆ ಬಂದು ಕೂತ್ಕೊಂಡು ಅವ್ರ ಅಭಿಪ್ರಾಯ ಹೇಳ್ಬೋದಾಗಿತ್ತು. ಅದನ್ನು ಬಿಟ್ಟು ಅವ್ರ ಅಭಿಪ್ರಾಯ ಹೇಳ್ದೇನೆ ಬೇರೆ ಎಲ್ಲ ಮಾತಾಡಿದ್ರೆ ಏನು ಪ್ರಯೋಜನ?
ಅವ್ರಿಗೆ ಆಹ್ವಾನ ಇರಲಿಲ್ಲ ಅಂತ ಅವರು.
ನಂಗೆ ಗೊತ್ತಿಲ್ಲ, ನನಗೆ ಇನ್ನು ಪುರ್ಸೊತ್ತಿಲ್ಲ.
ಸರ್
ಸರ್, ತಮಗೆ ತಮಗೆ ಮಾಟ ಮಾಡಿಸಿದಾರ ಅಂತಂದು ಆರೋಪ ಮಾಡಿದಾರೆ ಸರ್ ಮುನಿರತ್ನ.
ಆ
ತಮಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತ.
ತಮಗೆ ಮಾಟ ಮಾಡಿಸಿದಾರೆ ಅಂತ ಮುನಿರತ್ನ ಹೇಳಿದಾರೆ. ಡಿ ಕೆ she ಅವರು ತಮಗೆ ಮಾಟ ಮಾಡಿಸಿದಾರೆ ಅಂತಂದು ಆರೋಪ ಮಾಡಿದ್ದಾರೆ.
ಮಾಟದಲ್ಲೇ ಮಾಟ ಹೋಮ ಆ, ಅದರೆಲ್ಲ ನಂಬಿಕೆ ಇಟ್ಕೊಂಡಿಲ್ಲ.
ಇಲ್ಲ,
sir sir
ಸರ್, ಈ old pension
Sir sir
Munirathna sir ಹೇಳಿದ್ದು.
scheme ಜಾರಿ ಯಾವಾಗ ಮಾಡ್ತೀರಿ ಸರ್?
ಆ
ಇದ್ರ ಬಗ್ಗೆ ಏನೋ ಚಿಂತನೆ ಮಾಡಿದ್ರಿ ಸರ್? ಓಲ್ಡ್ ಪೆನ್ಷನ್ ಸ್ಕೀಮ್ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ sir, old pension scheme sir, O P S.
ಯಾವುದು? ಹಾ,
ಅದು ಜಾರಿ ಬಗ್ಗೆ ಸಾಕಷ್ಟು ಜನ ಕುತೂಹಲ ಇಟ್ಕೊಂಡ್ರು. ಅದು ಯಾವಾಗ ಜಾರಿ, ಅದ್ರ ಬಗ್ಗೆ ನೋ.
ಗೊತ್ತಿಲ್ಲ. ನಾನು ಒಂದು ಮೀಟಿಂಗ್ ಮಾಡಬೇಕು. ಅದು ಈಗ ಒ ಪಿ ಎಸ್ ಬಹಳ ಹಿಂದಿಂದೆ ಆದಿದ್ದದು. ಆ? ಈ ನ್ಯೂ ಪೆನ್ಷನ್ ಸ್ಕೀಮ್ ಇದೆಯಲ್ಲ, ಬಹಳ ಹಿಂದೆ ಮಾಡಿದ್ದದು. ಕೇಂದ್ರ ಸರ್ಕಾರದ ಪ್ರಕಾರ ಮಾಡಿದೆ. ಕೇಂದ್ರ ಸರ್ಕಾರದವ್ರು ಮಾಡಿದ್ರಲ್ಲ, ಅದ್ರ ಪ್ರಕಾರ ಮಾಡಿದೆ.
ಇಷ್ಟು
sir Krishna sir
sir
ದಿನ ಸರ್
Krishna ಮೇಲ್ದಂಡೆ
sir sir
ನವೆಂಬರ್ ಕ್ರಾಂತಿ ಅನ್ನೋದು ಬಹಳ ಚರ್ಚೆ ಶುರುವಾಗಿದೆ. ಇಷ್ಟು ದಿನ ಸೆಪ್ಟೆಂಬರ್ ಕ್ರಾಂತಿ ಅಂತಿದ್ರು, ಈಗ ನವೆಂಬರ್ ಕ್ರಾಂತಿ ಅಂತಿದ್ರು.
ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ.
ನಾ ಕೇಳ್-
ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. ಗೊತ್ತಾಯ್ತಾ?
ಸರ್, ಕೃಷ್ಣಾ ಮೇಲ್ದಂಡೆಗೆ ಸರ್ ಕೃಷ್ಣಾ ಮೇಲ್ದಂಡೆ ಸಂತ್ರಸ್ತರಿಗೆ ತಾವು ಸ್ಪಂದಿಸುವಂತ ಕೆಲಸ ಮಾಡಿದಿರಿ. ಆದ್ರೆ ಯೋಜನೆಯನ್ನ ಎಷ್ಟು ದಿನಗಳಲ್ಲಿ ಪೂರ್ಣಗೊಳಿಸ್ತಾರೆ? ಅದೇನು ದರ ನಿಗದಿ ಮಾಡಿದಿರಿ, ದರ ನಿಗದಿ ಮಾಡುವ ಮೂಲಕ ಸ್ಪಂದನೆ ಸಿಕ್ಕಿದೆ.
ಟೈಮ್ ಬಂದು ಸರ್.
ಬಟ್ ಅದು ಎಷ್ಟು ಟೈಮ್ ಬಾಂಡ್ ಅಲ್ಲಿ
ಈ ಹಣಕಾಸು ವರ್ಷ ಏನಾದ್ರು ಕೊಡ್ತೀರಾ
ಆದಷ್ಟು ಆದಷ್ಟು ಜಾಗ್ರತೆ ಮಾಡ್ತೀವಿ.
ಮುಗಿಯುತ್ತೆ ಅನ್ನುವಂಥದ್ರ ಸ್ಪಷ್ಟತೆ ಇಲ್ಲ ಅನ್ನಂತ ಸರ್.
ಎರಡು ಮೂರು ವರ್ಷ, ಮೂರು ವರ್ಷದಲ್ಲಿ ಮಾಡ್ತೀವಿ.
ಸರ್, ಈ ಹಣಕಾಸು ವರ್ಷದಲ್ಲಿ ಸರ್, ಈ ಹಣಕಾಸು ವರ್ಷದಲ್ಲಿ ಏನಾದ್ರು ನಿರೀಕ್ಷೆ ಮಾಡ್ಬೋದಾ ಸರ್?
ಆ ನಾಲ್ಕು ವರ್ಷ ಅಲ್ಲ, ನಾಲ್ಕು ವರ್ಷ
ಈ ಈ ಹಣಕಾಸು ವರ್ಷದಲ್ಲಿ ಇಪ್ಪತ್ತೈದು ಇಪ್ಪತ್ತಾರ ಸಾಲಿನಲ್ಲಿ ಅನುದಾನ ಏನಾದ್ರು ಕೊಡ್ತೀರಾ ಈ ಯು ಕೆ ಪಿ?
ಎಲ್ಲಿ? ಈಗಲಿಂದ ಶುರು ಮಾಡ್ತೀವಿ.
ಸರ್, ಇನ್ನೊಂದು ಈ- ಸರ್ ಹಾ.
sir sir ನಿಗಮ ಮಂಡಳಿಗಳ ಸಂಪೂರ್ಣವಾಗಿ ಅಧ್ಯಕ್ಷರನ್ನು ಯಾವಾಗ ಆಯ್ಕೆ ಮಾಡ್ತೀರಾ ಅಂತ?
ಆ
ನಿಗಮ ಮಂಡಳಿ ಅಧ್ಯಕ್ಷರು ಅಂತ ಸರ್.
ಆಗೋಯ್ತಲ್ರಿ, ಮುಗ್ದು ಆಗೋಯ್ತು, ಮಾಡಿ ಆಗೋಯ್ತು.
ಸರ್ ಸರ್ ಈಗ ಸರ್ ಸರ್
ಇನ್ನೇನಿದ್ರು ಜನವರಿ ಫೆಬ್ರವರಿನಲ್ಲಿ.
ಸರ್, ಈಗ ಕಾವೇರಿಯಲ್ಲಿ ಗಂಗಾ ಆರತಿ ಮಾಡ್ತಾ ಇದ್ದೀರಿ.
ಸರ್, ವಾಲ್ಮೀಕಿ ಸಮಾಜದವರು ಸಚಿವ ಸ್ಥಾನದ ಒಂದು ಬೇಡಿಕೆ ಇದೆ.
ಆ
ವಾಲ್ಮೀಕಿ ಸಮಾಜದವರು ಇಬ್ಬರು ಸಚಿವರು ರಾಜೀನಾಮೆ ಕೊಟ್ಟಿದ್ದಾರೆ.
ಏನು ಚಲೋ.
ಅವ್ರನ್ನ ಆ ಆ- ಆ ಸಮಾಜದಿಂದ ಬರಬೇಕು ಅನ್ನುವಂಥದ್ದು.
ಸರ್ಕಾರ ಅವ್ರನ್ನ ತೆಗೆದಾಕತ್ತಲ್ಲ, ಅವರಾಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಮುಂದಿನ
Thank you sir, thank you sir.
Thank you, thank you.
ಏನ್ ಬಿಡ, ಇಲ್ಲಿ ಕೇಳ್ತಾ ಮೇಡಮ್ ಗುರುಗಳ, ಇಲ್ಲಿ ಅವ್ರು ಕೇಳ್ ಕೇಳ್ತಾರ ಗುರುಗಳ.
Sir.